ಹಾರಕೂಡದ ಮಹಾಸಂಸ್ಥಾನ ಮಠಕ್ಕೆ ತಮ್ಮ ಶಾಖಾ ಮಠ ಅನ್ನುವುದಕ್ಕಿಂತ ಅವರೇ ಮಠದ ಮಹಾಸನ್ನಿಧಿ ರಂಭಾಪುರಿಯ ಮಹಾಸನ್ನಿಧಿ ವೀರ ಸೋಮೇಶ್ವರ ಭಗವತ್ ಪಾದಂಗಳ ಪವಿತ್ರ ಪಾದಕ್ಕೆ ಅನಂತ ಪ್ರಣಾಮಗಳನ್ನ ಅರ್ಪಣೆ ಮಾಡಿ ಇಲ್ಲಿವರೆಗೆ ಆಶೀರ್ವಚನ ನೀಡಿದ ಹಾರಕೂಡದ ನಮ್ಮ ಭಾಗದೊಳಗ ಸಂಪತ್ತಿನ ಮಠ ಅಂತಂದ್ರೆ ಹಾರಕೂಡ ಮಠ ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಆ ಬರೀ ರೊಕ್ಕದಾಗನ ಸಂಪತ್ತಿಲ್ಲ, ಭಕ್ತಿಯೊಳಗೂ ಕೂಡ ಸಂಪತ್ತಿನ ಮಠ ಅಂದ್ರೆ ಹಾರಕೂಡ ಮಠ. ಆ ಮಹಾಪೂಜ್ಯರ ಪಾದಕ್ಕೂ ಕೂಡ ಪ್ರಣಾಮಗಳ ಅರ್ಪಣೆ ಮಾಡಿ, ಇವರು ಚಿಕ್ಕವರಾದರೂ ಕೂಡ ಚೊಕ್ಕಾಗಿ ಮಠವನ್ನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗುವಂತಹ ಕಲ್ಯಾಣದ ಬಸವ ಕಲ್ಯಾಣದ ಮಹಾ ಸಂಸ್ಥಾನ ಮಠದ ಅಭಿನವ ಘನಲಿಂಗ ರುದ್ರಮುನಿ ಶ್ರೀಗಳ ಪವಿತ್ರ ಪಾದಕ್ಕೂ ಕೂಡ ಪ್ರಣಾಮಗಳ ಅರ್ಪಣೆ ಮಾಡಿ, ನಮ್ಮವರಾದಂಥ ಶಾಸಕರು, ನಮ್ಮ ಶಾಸಕರು ಅಂತಿಕೊಂಡಂತಂದ್ರೆ ನಿಮ್ಮನ್ನು ಹಿಡ್ಕೊಂಡ ಅವರದಾರ, ಅವರಿಗೆ ನಮಸ್ಕಾರ ಮಾಡಿದರೆ ಎಲ್ಲರಿಗೂ ಮುಟ್ಟತತಿ ಅನ್ನುವಂಥ ಒಂದು ಮಾತನ್ನು ಅರ್ಥ ಮಾಡಿಕೊಂಡು ಅವರ ಆದಿಯಾಗಿ ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ಮುಹೂರ್ತ ಮಾಡಿದ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಅವರು ರೊಕ್ಕದಾಗ ಶ್ರೀಮಂತ ಆದ್ರೆ ನಾ ಮಾತಿನಾಗ ಅಷ್ಟೇ ಶ್ರೀಮಂತ ಅಂತಿಕೊಂಡು ಹೇಳಕ್ ಸಾಧ್ಯ ಐತಿ. ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಎರಡು ಲಕ್ಷದ ಒಂದು ಸಾವಿರ ರೂಪಾಯಿಯನ್ನು ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೊಳಿ ನೀರು ಹೊಳಿ ಚೆಲ್ಲಕ ನಮ್ಮಪ್ಪನ ಗಂಟೆ ಹೋಗ್ತೈತಿ. ನೀವು ಕೊಟ್ಟಿದ್ದು ಸನ್ನಿಧಿ ಪಾದಕ್ಕೆ ಕೊಡಕ್ಕೆ ನಮ್ಮದೇನಿಲ್ಲ, ಆದ್ರೂ ಕೂಡ ಎರಡು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿಯನ್ನು ಆ ಸನ್ನಿಧಿ ಪಾದಕ್ಕೆ ಕೊಡ್ತೀನಿ ಅನ್ನುವಂಥ ಮಾತನ್ನು. ಇದ್ರಾಗ ಒಂದು ಸಂಶಯ ಏನು ಬಂತು ಅಂತಿಕೊಂಡಂತಂದ್ರೆ, ಎಲ್ಲ ಹಾರಕೂಡ ಅಪ್ಪವರ ವ್ಯವಸ್ಥೆ ಮಾಡಿದರು, ಕಲ್ಯಾಣದವ್ರು ಏನು ಮಾಡಿರಿ ಅಂತ ನನಗೆ ಸಂಶಯ ಬರತ್ತೆ.
ಕಲ್ಯಾಣದಾಗ ಕಾಯಮ ಉಳ್ಕೊಂತ ಬರಕತ್ತೀರಿ ನೀವು ಅಲ್ರಿ. ಅವ್ರ ಕಲ್ಯಾಣದಾಗ ಇವರು ದಾಸೋಹ ಮಾಡಿದ್ರು, ಇವ್ರೇನು ಮಾಡಕತ್ತಾರ ಕಲ್ಯಾಣದವರು? ಎಮ್ ಎಲ್ ಎ ಮೂವತ್ತು ಲಕ್ಷ ಕೊಟ್ಟ, ಹತ್ತು ಲಕ್ಷ ಏನು ಹನ್ನೊಂದು ಲಕ್ಷ ಕಲ್ಯಾಣದವರು. ಆಹಾ, ನೀ ಇಡೀ ತಾಲೂಕಿಗೆ ಸಂಬಂಧಪಟ್ಟದಿ, ಕಲ್ಯಾಣದವ ಅಲ್ಲ ನೀ. ಅದಕ್ಕೆ ಕಲ್ಯಾಣದವ್ರು ಏನು ಅದಿರಲ್ಲ, ನಾನು ಮತ್ತು ಹಾರ್ಕೂಡಪ್ಪವರು ತ್ರಿಪುರ ಅಂತವರು ಜೋಳಿಗೆ ಹಾಕ್ಕೊಂಬರ್ತೀವಿ. ನಾವು ಹೇಳಿದ್ದನ್ನು ನೀವು ಕೊಟ್ರಿ ಅಂದ್ರೆ ಪಕ್ಕಾ ಭಕ್ತರಾಗ್ತೀರಿ ಅನ್ನುವಂಥ ಮಾತನ್ನು ಹೇಳಿ, ಸನ್ನಿಧಿ ಪೂರ್ವಭಾವಿ ಸಭೆಯೊಳಗೆ ಇಷ್ಟು ಜನ ಕೂಡಿರಿ. ಒಂದೇ ಅಭಿಮಾನದಿಂದ ನಾ ಹೇಳಬೇಕಾಗ್ಯದ, ಈ ಜಗತ್ತಿನೊಳಗೆ ಎಷ್ಟೇ ದಸರಾ ದರ್ಬಾರ ಆಗ್ಯಾವ, ಆದ್ರೆ ನಮ್ಮ ದರ್ಬಾರದಂಗೆ ಯಾವೂ ಕೂಡ ಆಗಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನು ಸನ್ನಿಧಿ ಯಾವುದನ್ನು ಪಾದದಲ್ಲಿ ತೋರಿಸ್ತಾರ ನಾವೆಲ್ಲರೂ ಕೂಡ ತಲೆಯಲ್ಲಿ ಮಾಡುವ ಒಂದು ಅಭಿಮಾನವನ್ನು ಇಟ್ಟುಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈಗ ಇವರೆಲ್ಲ ಘೋಷಣೆ ಮಾಡೋದು ನೋಡಿ ನಮ್ಮ ವಿಕ್ರಮಾದಿತ್ಯ ಅಮೆರಿಕದಲ್ಲಿ ಕೆಲಸ ಮಾಡ್ತಾರ. ನಮ್ಮ ಪಂಚಾಕ್ಷರಿ ಹಿರೇಮಠ ಅವರು ಸುಪುತ್ರ ಇದ್ದಾರೆ. ಅವರು ಬಂದಿಲ್ಲ, ಬಟ್ ಪಂಚಾಕ್ಷರಿ ಅಪ್ಪವ್ರು ಬಂದರೆ ವೇದಿಕೆ ಮೇಲೆ ಬರಬೇಕು. ಅವ್ರ ಸುಪುತ್ರ ಅಮೆರಿಕೆಯಲ್ಲಿ ಒಳ್ಳೆ ಕೆಲಸವನ್ನ ಮಾಡಿ ಶ್ರೀಮಠದ ಬಹಳ ಸೇವೆ ಮಾಡೋರಿದ್ದಾರೆ. ಅವರು ಸಹಿತ ಅಲ್ಲಿಂದೇ ಫೋನ್ ಕರೆ ಮಾಡಿ ಒಂದು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ನಮ್ಮವರಿಗೆ ಫೋನ್ ಪೇ ಮಾಡಿದ್ದಾರೆ ಅವ್ರ ತಂದೆಯವರಿಗೆ. ಹಿಂಗಾಗಿ ಮುತ್ತಿಯವರದ ಅಣ್ಣವರ ಮಗ ವಿಕ್ರಮಾದಿತ್ಯ ಅಂತ ಬುದ್ಧಿ ಬುದ್ಧಿ ಅಮೆರಿಕದಲ್ಲಿದ್ದು ಸಾರ್ಥಕ ಸೇವೆ ಮಾಡ್ತಾ ಇದ್ದಾನೆ. ಶ್ರೀಮಠದ ಯಾವತ್ತೂ ಸೇವೆ ಮಾಡುವಂಥವರಿದ್ದಾರೆ ಅಂತ ವಿಶ್ರಾಂತ ಮುಖ್ಯ ಗುರುಗಳಾಗಿ ಸಸ್ತಾಪುರ್ನಲ್ಲಿ ಸುಮಾರು ವರ್ಷ ಸೇವೆ ಮಾಡಿದ್ದಾರೆ. ಶ್ರೀಮಠಕ್ಕೆ ಯಾವತ್ತೂ ತನ್ಮನದ ಸಾರ್ಥಕ ಸೇವೆ ಮಾಡ್ತಾರೆ. ಅವರ ಬದುಕೇ ಸೇವಾ ರೂಪ. ಚಪ್ಪಾಳೆ ಮೂಲಕ ಅವರಿಗೆ ಹುರಿದುಂಬಿಸಿ ಅವರಿಗೆ ಗೌರವಿಸಬೇಕಂತ ಕೇಳ್ಕೊತೇನೆ. ತ್ರಿಪುರಾಂತಕದ ಪೂಜ್ಯ ತ್ರಿಪುರಾಂತಕದ ಶ್ರೀಗಳು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳು ಆಡಬೇಕು ಅಂತ ಮನವಿ ಮಾಡ್ಕೋತೇನೆ. ತ್ರಿಪುರಾಂತಕದ ಪೂಜ್ಯರಲ್ಲಿ ಪ್ರಾರ್ಥನೆ.